ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ 5 ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ನ್ಯೂಸ್ಗಳು ನಮ್ಮ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್ಗಳೇ. ಬಟ್ ನಿಮಗೆ ಗೊತ್ತಿದೆ ಮಾರ್ಕೆಟ್ ಕಂಡೀಷನ್ ಸದ್ಯದ ಮಟ್ಟಿಗೆ ಯಾವ ರೀತಿ ಇದೆ ಅಂತ. ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡದೇ ಇದ್ರೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಸುದ್ದಿಗಳು ಅಂತಾನೆ ಹೇಳ್ಬೋದು. ನೋಡೋಣ, ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲನೇ ನ್ಯೂಸ್ ಬಹುಶಃ ತುಂಬಾ ಜನರಿಗೆ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಕೂಡ. CLSA raises India allocation to 20% overweight on potential foreign inflows, cuts China in U turn. CLSA ಒಂದು ಗ್ಲೋಬಲ್ ಬ್ರೋಕರೇಜ್ ಫರ್ಮ್. ಇವರು ನಮ್ಮ ಇಂಡಿಯಾದ ಮೇಲೆ ಅಲೋಕೇಶನ್ ನ ಜಾಸ್ತಿ ಮಾಡಿದ್ದಾರೆ, ಜೊತೆಗೆ ಓವರ್ ವೇಟ್ ರೇಟ್ ಕೂಡ ಕೊಟ್ಟಿದ್ದಾರೆ. ಇದರ ಜೊತೆ ಚೀನಾದ ರೇಟಿಂಗ್ ಅನ್ನ ಹಾಗೂ ಅಲೋಕೇಶನ್ ಅನ್ನ ಕಟ್ ಕೂಡ ಮಾಡಿದ್ದಾರೆ. ಖಂಡಿತ ಇದು ನಮ್ಮ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ನ್ಯೂಸ್ ಹೌದು. ಆದ್ರೆ ಇಲ್ಲಿ ಬಿಟ್ವೀನ್ the lines ಇನ್ನೊಂದಷ್ಟು ವಿಚಾರಗಳಿದ್ದಾವೆ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಇವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಮುಂದುವರಿಯೋಣ. ನೋಡಬಹುದು, Global brokerage firm CLSA has raised India allocation to a 20% overweight while cutting exposure to China in a tactical reversal, citing India's stable economic conditions and robust foreign inflows waiting on the sidelines to re-enter. ನಮ್ಮ ಎಕನಾಮಿಕ್ ಕಂಡೀಷನ್ಸ್ ಏನಿದೆ ಅದು ಸ್ಟೇಬಲ್ ಇರೋದ್ರಿಂದ, ಜೊತೆಗೆ ಫಾರಿನ್ ಇನ್ಫ್ಲೋಸ್ ಕೂಡ ಇಂಡಿಯಾಗೆ ಮತ್ತೆ ವಾಪಸ್ ಬರ್ಲಿಕ್ಕೆ ಕಾಯ್ತಿದ್ದಾವೆ ಅನ್ನೋದು ಇವರ ರಿಪೋರ್ಟ್ ನ ಸಾರ. This shift comes amid China's fresh economic challenge as Trump 2.0 heralds a trade war escalation just as exports become the largest contributor to China's growth. ಚೀನಾದ ಮೇಲೆ ಟ್ರಂಪ್ ಅವರು ಏನಾದರೂ ಟ್ಯಾರಿಫ್ ಹೈಕ್ ಮಾಡಿದ್ರೆ, ಅಂತಹ ನಿರ್ಧಾರಗಳನ್ನ ತಗೊಂಡ್ರೆ, ಚೀನಾ ಒಂದು ಲಾರ್ಜ್ಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಟ್ರಿ. ಅವರ ಇಂಪೋರ್ಟ್ ಕಡಿಮೆ, ಎಕ್ಸ್ಪೋರ್ಟ್ ಜಾಸ್ತಿ. ಸೊ ಎಕ್ಸ್ಪೋರ್ಟ್ಸ್ ಮೇಲೆ ಹೊಡೆತ ಬಿತ್ತು ಅಂತಂದ್ರೆ ಖಂಡಿತ ಎಕಾನಮಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಆ ಪಾಯಿಂಟ್ ಅನ್ನ ಇವರು ತಮ್ಮ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿನೇ ಚೀನಾದ ವೇಟೇಜ್ ಅನ್ನ ಕಟ್ ಕೂಡ ಮಾಡಿದ್ದಾರೆ. ಹಾಗೆ ಇತ್ತೀಚೆಗೆ ಇವರು ಚೀನಾದ ಮೇಲೆ ಅಲೋಕೇಶನ್ ಜಾಸ್ತಿ ಮಾಡಿದ್ರು, ಅದನ್ನ ಈಗ ರಿವರ್ಸ್ ಮಾಡಿದ್ದಾರೆ. The decision reverses CLSA's earlier allocation from India to China. ಯಾವಾಗ ರಿಸಲ್ಟ್ ಅಲ್ಲಿ ಬದಲಾವಣೆಗಳಾಯ್ತು, US election results, immediately ಈಗ ಅವರು ಅದನ್ನ ಚೇಂಜ್ ಮಾಡಿದ್ದಾರೆ ತಮ್ಮ ಸ್ಟ್ಯಾನ್ಸ್ ಅನ್ನು. ಹಾಗೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಬರ್ತಿರುವಂತ, ಹಾಗೆ ಲಾಸ್ಟ್ 1-1.5 ತಿಂಗಳಲ್ಲಿ ಬಂದಿರುವಂತ ಕರೆಕ್ಷನ್ ಬಗ್ಗೆ ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. FIIs ಕಳೆದ ತಿಂಗಳು more than 1 lakh crore sell off ಅನ್ನ ಮಾಡಿದ್ದಾರೆ. ಸೊ ಡೀಸೆಂಟ್ ಕರೆಕ್ಷನ್ ಕೂಡ ಬಂದಿದೆ. ಸೊ ಆ ಕಾರಣದಿಂದ ನೋಡಬಹುದು, CLSA said that several global investors it engaged with have been waiting for such a correction to address their under exposure to Indian equities. ಅಂದ್ರೆ ಇವರ ಜೊತೆ ಕಾಂಟ್ಯಾಕ್ಟ್ ಇರುವಂತವ್ರು, ಇವರ ಜೊತೆ ಎಂಗೇಜ್ ಆಗಿರುವಂತ FIIs ಅಥವಾ ಇನ್ವೆಸ್ಟರ್ಸ್ ಏನಿರ್ತಾರೆ, ಗ್ಲೋಬಲ್ ಇನ್ವೆಸ್ಟರ್ಸ್, ಅವರು ಹೇಳಿರುವಂತ ಮಾತುಗಳನ್ನ ಇವರು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಅಂದ್ರೆ ತುಂಬಾ ದಿನದಿಂದ ನಮ್ಮ ಮಾರ್ಕೆಟ್ ಅಲ್ಲಿ ಒಂದಷ್ಟು ಕರೆಕ್ಷನ್ ಬರ್ಲಿ ಅಂತ ಅವರು ಕೂಡ ವೆಯ್ಟ್ ಮಾಡ್ತಿದ್ರು. ಈಗ ಆ ಕರೆಕ್ಷನ್ ಬಂದಿದೆ. ಹಾಗಾಗಿ ಖಂಡಿತ ಆಸ್ ಎ ಅಪಾರ್ಚುನಿಟಿ ಆಗಿ ನೋಡ್ತಾ ಇರ್ತಾರೆ ಬಿಗ್ ಇನ್ವೆಸ್ಟರ್ಸ್. ಜೊತೆಗೆ ಚೀನಾದಿಂದ ಬರ್ತಿರುವಂತಹ ಡೇಟಾಗಳು ಕೂಡ ಅಷ್ಟೇನು ಪಾಸಿಟಿವ್ ಇಲ್ಲ. ಎಕನಾಮಿಕ್ ಸ್ಟ್ರಗಲ್ ಕಂಟಿನ್ಯೂ ಆಗಿದೆ, ಜೊತೆಗೆ ಡಿಫ್ಲೇಷನರಿ ಪ್ರೆಷರ್ಸ್. ನಾನು ಈ ಹಿಂದೆ ಸಂಡೇಸ್ ವೀಕ್ಲಿ ಮಾರ್ಕೆಟ್ ಬಗ್ಗೆ ಕವರ್ ಮಾಡುವಾಗ, ಇನ್ಫ್ಲೇಷನ್ ಬಗ್ಗೆ ಕವರ್ ಮಾಡುವಾಗ ಮೆನ್ಷನ್ ಮಾಡಿದ್ದೀನಿ. ಇನ್ಫ್ಲೇಷನ್ ತುಂಬಾ ಜಾಸ್ತಿ ಇದ್ರೂ ಸಮಸ್ಯೆ ಎಕಾನಮಿಗೆ, ನೆಗೆಟಿವ್ ಆದ್ರೂ ಸಮಸ್ಯೆ ಅಂತ.
ಇನ್ ಕೇಸ್ ಬಿಲೋ 2% ಹೋದ್ರೂ ಕೂಡ ಸಮಸ್ಯೆನೆ, ಯಾಕಂದ್ರೆ ಗ್ರೋತ್ ಇರೋದಿಲ್ಲ, ಡಿ ಗ್ರೋತ್ ಹೋಗ್ಬಿಡುತ್ತೆ. ಹಾಗಾಗಿ ಇನ್ಫ್ಲೇಷನ್ ಜಾಸ್ತಿನೂ ಇರಬಾರ್ದು ಅಥವಾ ತುಂಬಾ ಕಡಿಮೆನೂ ಇರಬಾರ್ದು. ಅವರೇಜ್ ಆಗಿ 2 to 4% ವರೆಗೂ ಇರೋದು ಹೆಲ್ದಿ ಗ್ರೋತ್ ಗೆ ಕಾರಣ ಆಗುತ್ತೆ. ಚೀನಾದ ಡಿ ಗ್ರೋತ್ ಕಂಡು ಬರ್ತಿರೋದೇ ಡಿಫ್ಲೇಷನರಿ ಪ್ರೆಷರ್ಸ್ ಇಂದ. ಅಲ್ಲಿ ಇನ್ಫ್ಲೇಷನ್ ನೆಗೆಟಿವ್ ಇದೆ. ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ, ಪಾಸಿಟಿವ್ ಆಗ್ತಾ ಇದೆ, ಬಟ್ ಈ ಹಿಂದೆ ನೆಗೆಟಿವ್ ಇತ್ತು. ಹಾಗೆ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಕೂಡ ಡೌನ್ ಇದೆ, ಹೈ ಯೂತ್ ಇನ್ ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳ್ತಿದ್ದಾರೆ ಇವರು. ಹಾಗಾಗಿ ಚೀನಾದ ವೇಟೇಜ್ ಅನ್ನ ಕಟ್ ಕೂಡ ಮಾಡಿದ್ದಾರೆ, ಈಗ ಇಂಡಿಯಾದ ವೇಟೇಜ್ ಅನ್ನ ಜಾಸ್ತಿ ಮಾಡಿದ್ದಾರೆ. ನೋಡಬಹುದು, In October 23, CLSA had significantly upgraded India, moving from 40% underweight to 20% overweight. 40% underweight ಮಾಡಿದಂತದ್ದು ಈಗ 20% ಓವರ್ ವೇಟ್ ಮಾಡಿದ್ದಾರೆ. ಬಿಗ್ ಚೇಂಜಸ್ ಅಂತ ಹೇಳ್ಬೋದು, ಅಥವಾ ಇವರ ಆಕ್ಷನ್ ಅಲ್ಲಿ ಬಿಗ್ ಯೂ ಟರ್ನ್ ಅಂತ ಕೂಡ ಹೇಳ್ಬೋದು. ಹಾಗಾಗಿನೇ ಕೆಲವು ಸಲ ಬ್ರೋಕರೇಜಸ್ ರೇಟಿಂಗ್ ಗಳನ್ನ ನಾವು ಬ್ಲೈಂಡ್ಲಿ ನಂಬಾರ್ದು ಅಂತ ಹೇಳೋದು. ಯಾವಾಗ ಬೇಕಾದ್ರೂ ಅವ್ರು ರಿವರ್ಸ್ ಆಗ್ತಾರೆ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದೆ ಅಂತ ಹೇಳ್ಬೇಕು. ಹಾಗೆ India a safe haven amid global trade tension ಅಂದ್ರೆ ಏನು? ಈಗ ಗ್ಲೋಬಲ್ ಟ್ರೇಡ್ ಟೆನ್ಷನ್ಸ್ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಟ್ರಂಪ್ ಎಲೆಕ್ಟ್ ಆದ್ಮೇಲೆ. ಅವರು ಈ ಹಿಂದೆ ಹೇಳಿರೋದೇನು ಅಂತಂದ್ರೆ, ಚೀನಾದ ಮೇಲೆ 60% ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ. 60%, 1-2% ಅಲ್ಲ, 60% ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳಿಗೆ ಚೀನಾದಿಂದ. ಹಾಗೆ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳಿಗೆ 20% ಹಾಕ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ compare to other countries India safe ಅಂತ ಹೇಳ್ತಿದ್ದಾರೆ. ಅದಕ್ಕೆ ಹಲವು ಕಾರಣಗಳನ್ನ ಇವರು ಕೊಡ್ತಿದ್ದಾರೆ. ನೀವು ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಇಲ್ಲಿ. Given China's mounting economic challenges, CLSA has renewed its preference for India, citing a stable foreign exchange environment amid a strengthening US dollar, India's relative insulation from global trade tension under US President elect Donald Trump administration. In case ಇಂಡಿಯಾದ ಮೇಲೂ ಕೂಡ ಇವರು ಕೆಲವೊಂದು ಟ್ಯಾಕ್ಸ್ ಹೈಕ್ ಅನ್ನ ಮಾಡಿದ್ರು ಕೂಡ ಅದನ್ನ ಬದಲಾವಣೆ ಮಾಡ್ಕೊಳ್ಳುವಂತ ಕೆಪಬಿಲಿಟಿ ಇರುವಂತ ಲೀಡರ್ಶಿಪ್ ನಮ್ಮಲ್ಲಿದೆ. ಅದು ಕೂಡ ಇವರು ಮೆನ್ಷನ್ ಮಾಡಿಲ್ಲ ಅಂತಂದ್ರೂ ಕೂಡ ಅದೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬ್ಯಾಕ್ ಎಂಡ್ ಅಲ್ಲಿ ಗಿವ್ ಅಂಡ್ ಟೇಕ್ ಪಾಲಿಸಿ ಬರುವಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ನಮಗೊಂದಷ್ಟು ಬೆನಿಫಿಟ್ಸ್ ಅನ್ನ ಕೊಡಿ, ನಾವು ನಿಮ್ಗೊಂದಷ್ಟು ಬೆನಿಫಿಟ್ಸ್ ಅನ್ನ ಕೊಡ್ತೀವಿ ಅಂತ. ಯಾಕಂದ್ರೆ US ಗೆ ಇಂಡಿಯಾನು ಬಿಡಕ್ಕಾಗೋದಿಲ್ಲ, ಆ ಒಂದು ಪ್ಲಸ್ ಪಾಯಿಂಟ್ಸ್ ಕೂಡ ಇರುತ್ತೆ. ಹಾಗಾಗಿನೇ ಬ್ರೋಕರೇಜಸ್ ಈ ರೀತಿಯ ಯೂ ಟರ್ನ್ ಅನ್ನು ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಸುಮಾರು ಜನ ಕೇಳ್ಬೋದು, ಹಾಗಾದ್ರೆ ನೆಕ್ಸ್ಟ್ ಸೋಮವಾರದಿಂದ FIIs ವಾಪಸ್ ಬರ್ತಾರ ಅಂತ. ಯಾಕಂದ್ರೆ ಇವರು ಹೇಳ್ತಿರೋ ಪ್ರಕಾರ ಖಂಡಿತ ಇಮಿಡಿಯೇಟ್ಲಿ ಬರ್ದೇ ಇರ್ಬೋದು, ಬಟ್ ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ, ಅದಂತೂ ಫಿಕ್ಸ್. ನಾನು ಮುಂಚೆಯಿಂದನೂ ಕೂಡ ಹೇಳಿದ್ದೀನಿ, ಲಾಸ್ಟ್ ಮಂತ್ ಇಂದ ಕೂಡ ಯಾವಾಗ ಸೆಲ್ಲಿಂಗ್ ಮಾಡ್ತಿದ್ರು ಆಗಿಂದ ಕೂಡ ಹೇಳಿದ್ದೀನಿ, ಇವಾಗ್ಲೂ ಕೂಡ ಹೇಳ್ತೀನಿ, ಮುಂದೆ ಕೂಡ ಅದೇ. ಯಾಕಂದ್ರೆ ಇಂಡಿಯಾದಲ್ಲಿ ಗ್ರೋತ್ ಅಪರ್ಚುನಿಟಿ ಇದೆ, ಗ್ರೋತ್ ಅಪರ್ಚುನಿಟಿ ಎಲ್ಲಿರುತ್ತೋ ಅಲ್ಲಿಗೆಲ್ಲ ಕೂಡ ಇವ್ರು ಬರ್ತಾರೆ. ಅದು ಇಂಡಿಯಾ ಆದ್ರೂ ಸರಿ, ಚೀನಾ ಆದ್ರೂ ಸರಿ, US ಆದ್ರೂ ಸರಿ, ಎಲ್ಲಾದ್ರೂ ಸರಿ, ಅಪರ್ಚುನಿಟಿ ಎಲ್ಲಿರುತ್ತೋ ಅಲ್ಲಿಗೆ ಬಂದೇ ಬರ್ತಾರೆ. ಹಾಗಾಗಿ ಇಂಡಿಯಾದಲ್ಲಿ ಅಪರ್ಚುನಿಟಿ ಇದೆ, ಬಂದೇ ಬರ್ತಾರೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಸರಿ, ಇಲ್ಲಿ ಒಂದು ಪಾಸಿಟಿವ್ ನ್ಯೂಸ್ ಆಯ್ತು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ನ್ಯೂಸ್ ನೋಡೋಣ ನಾವು. India least exposed to Trump's trade policies, CLSA raises India's overweight to 20% over China. ನಾನು ಅವಾಗಲೇ ಹೇಳಿದ್ನಲ್ಲ, ಇವ್ರು ಯಾಕೆ ಇಂಡಿಯಾದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಅಂತ. ಟ್ರಂಪ್ ಟ್ರೇಡ್ ಪಾಲಿಸೀಸ್ ಏನಿದೆ ಖಂಡಿತ ಅವರು ಇಂಪ್ಯಾಕ್ಟ್ ಅನ್ನ ಮಾಡ್ತವೆ, ಬಟ್ ನಮ್ಮ ಮೇಲೆ ಕಡಿಮೆ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೆ ನಾನು ಈ ಹಿಂದೆ ಹೇಳಿದಂತ ಕಾರಣಗಳು ಮೇನ್ ಆಗುತ್ತೆ. ಆದ್ರೆ ಝೀರೋ ಇಂಪ್ಯಾಕ್ಟ್ ಅಂತ ಹೇಳಕ್ ಆಗೋದಿಲ್ಲ. ಆಗ ಏನಾಗುತ್ತೆ, ಸೆಕ್ಟೋರಲ್ ಪ್ಲೇ ಮುನ್ನೆಲೆಗೆ ಬರುತ್ತೆ. ನನಗಾಗ್ಲೇ ಅಮೆರಿಕನ್ ಎಲೆಕ್ಷನ್ ರಿಸಲ್ಟ್ ಬಂದಾಗ ಒಂದು ವಿಡಿಯೋ ಕವರ್ ಮಾಡಿದ್ದೆ, ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು, ಯಾವ ಕಂಪನಿಗಳಿಗೆ ಡಿಸ್ಅಡ್ವಾಂಟೇಜ್ ಆಗ್ಬೋದು ಅಂತ. ಆಗ ಈಗಾಗಲೇ ಕೆಲವೊಂದು ಸೆಕ್ಟರ್ ಅನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅವುಗಳ ಮೇಲೆ ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಆದೇ ಆಗುತ್ತೆ, ಆಗಲ್ಲ ಅಂತಲ್ಲ. But over the long term ಅದೆಲ್ಲನೂ ಕೂಡ ಸಮಪ್ ಆಗುತ್ತೆ. ಬಟ್ ಟ್ರಂಪ್ ಅವರು ಮೇಜರ್ ಆಗಿ ಚೀನಾನ ಟಾರ್ಗೆಟ್ ಮಾಡುವಂತ ಚಾನ್ಸಸ್ ಇದೆ. ಹಾಗಾಗಿ ಇನ್ವೆಸ್ಟರ್ಸ್ ಈಗ ಅಲ್ಲಿಗೆ ಹೋಗುವಂತವ್ರು ಭಯದಿಂದನೇ ಇರ್ತಾರೆ. ಜೊತೆಗೆ ಇನ್ನೊಂದು ಸಮಸ್ಯೆ ಏನಂತಂದ್ರೆ, ಚೀನಾದ ಮಾರ್ಕೆಟ್ ಇಂದ ಆಗ್ಲಿ ಅಥವಾ ಚೀನಾದಿಂದ ಬರುವಂತ ಮಾಹಿತಿನ ನಾವು ನಂಬಕ್ ಆಗೋದಿಲ್ಲ. ಅವರು ಯಾವ್ದನ್ನ ಕೊಡ್ತಾರೆ, ಯಾವ್ದನ್ನ ಕೊಡಲ್ಲ, ಅದು ನಿಜಾನ ಸುಳ್ಳ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರು ರಿಸ್ಟ್ರಿಕ್ಟೆಡ್ ಮೀಡಿಯಾ, ನಮ್ ತರ ಲಿಬರಲೈಸ್ಡ್ ಅಲ್ಲ. ಹಾಗಾಗಿ ಅಲ್ಲಿಂದ ಬರೋ ಎಷ್ಟೋ ಸುದ್ದಿಗಳು ಅವು ನಿಜಾನ ಸುಳ್ಳ ಅನ್ನೋದನ್ನ ತಿಳ್ಕೊಳ್ಳೋದೇ ಕಷ್ಟ ಆಗಿರುತ್ತೆ. ಹಾಗಾಗಿ ಯೂಶಲಿ ಇನ್ವೆಸ್ಟರ್ಸ್ ಸ್ವಲ್ಪ ಕೇರ್ಫುಲ್ ಆಗಿ ಇರ್ತಾರೆ ಚೀನಾದ ವಿಚಾರದಲ್ಲಿ. ಹಾಗೆ ಮೂರನೇ ನ್ಯೂಸ್ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ನ್ಯೂಸ್ ಆಗಿದೆ. ಅದೇನು ಅಂತಂದ್ರೆ ನೋಡ್ಬೋದು, ಸಮೀರ್ ಅರೋರಾ ಅವರು CLSA report ಏನು ನಿನ್ನೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ "Shouldn't make investors unnecessarily excited." CLSA report ನೋಡಿ ಇನ್ವೆಸ್ಟರ್ಸ್ ಎಕ್ಸೈಟ್ ಆಗುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ, ಇವರು ಅದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಆ ಕಾರಣ ಏನು ಅಂತಂದ್ರೆ, "The CLSA report should not make you unnecessarily excited, for it is CLSA, not CIA." ಇದು ಒಂದು ಪಾಯಿಂಟ್ ಅವ್ರು ಹೇಳಿರೋದು. ಹಾಗೆ ಎರಡನೇ ಪಾಯಿಂಟ್ ನೋಡಬಹುದು, "In my view, investors were not selling India to buy China, but to buy USA." ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಏನ್ FIIs cell ಮಾಡ್ತಿದ್ದಾರೆ, ಅವರು ಚೀನಾದ ಷೇರುಗಳನ್ನ ಬೈ ಮಾಡ್ಲಿಕ್ಕಾಗಿ ಸೆಲ್ ಮಾಡ್ತಾ ಇಲ್ಲ, ಅಮೆರಿಕದ ಷೇರುಗಳನ್ನ ಬೈ ಮಾಡ್ಲಿಕ್ಕಾಗಿ ಸೆಲ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇದು ಫ್ಯಾಕ್ಟ್ ಕೂಡ ಆಗಿರ್ಬೋದು. ಯಾಕೆಂತಂದ್ರೆ ಒನ್ಸ್ ಟ್ಯಾರಿಫ್ಸ್ ಅನ್ನ ಹೈಕ್ ಮಾಡಿದ್ರೆ ಖಂಡಿತ ಅಮೆರಿಕನ್ ಕಂಪನೀಸ್ಗೆ ತುಂಬಾನೇ ಬೆನಿಫಿಟ್ ಆಗುತ್ತೆ. ಅಟ್ the same time ಆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೂ ಕೂಡ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆಗುತ್ತೆ, ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆದ್ರೆ. ಆ ಒಂದು ಪಾಯಿಂಟ್ ಅನ್ನ ಇವರು ಮುಂದಿಡ್ತಿದ್ದಾರೆ. ಯಾರು ಅಂತ ನೋಡೋದಾದ್ರೆ ಇವರು ನೋಡ್ಬೋದು, the founder of Helios Capital. Helios Capital ನ ಫೌಂಡರ್ ಇವರು ಸಮೀರ್ ಅರೋರಾ. ಖಂಡಿತ ಇವರ ಮಾತಲ್ಲೂ ನಿಜ ಇದೆ ಅಥವಾ ಇರ್ಬೋದು ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಆಸ್ ಆಫ್ now ಇರುವಂತ ಮಾಹಿತಿ ಪ್ರಕಾರ ಟ್ರಂಪ್ ಏನಾದ್ರು ಟ್ಯಾರಿಫ್ಸ್ ಅನ್ನ ಹೈಕ್ ಮಾಡಿದ್ರೆ ಆಬ್ವಿಯಸ್ಲಿ ಅಮೆರಿಕನ್ ಕಂಪನೀಸ್ಗೆ ಬೆನಿಫಿಟ್ ಆಗುತ್ತೆ. ಆ ಕಂಪನಿಗಳು ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆ ನಿಟ್ಟಿನಲ್ಲಿ ಇನ್ಸ್ಟಿಟ್ಯೂಷನ್ಸ್ ಅಲ್ಲೂ ಕೂಡ ಬೈಯಿಂಗ್ ಅನ್ನ ಶುರು ಮಾಡಿರ್ತಾರೆ. ಸೊ ಅದೇನೇ ಇರಲಿ, ಓವರ್ CLSA report ಕೂಡ ಪಾಸಿಟಿವ್ ಇದೆ. ಹಾಗೆ ಇಂಡಿಯಾದ ಮೇಲೆ ಟ್ರಂಪ್ ಆಕ್ಷನ್ಸ್ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಅನ್ನೋದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ನಮಗೆ. ಮಾರ್ಕೆಟ್ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಅದು ಬೇರೆ ವಿಚಾರ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನಮಗೆ ಅದು ಬೆನಿಫಿಟ್ ಅನ್ನ ತರುವಂತದ್ದೇ ಆಗಿರುತ್ತೆ, ಇವೆಲ್ಲ ಏನೇ ಇದ್ರು ಕೂಡ. ಈ ಮೂರು ನ್ಯೂಸ್ಗಳ ನಂತರ ನಾಲ್ಕನೇ ನ್ಯೂಸ್ಗೆ ನಾವು ಹೋಗೋದಾದ್ರೆ ಅದು ಎಲೆಕ್ಟ್ರಾನಿಕ್ ಇಂಪೋರ್ಟ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. FY24 sees decline in electronic imports thanks to Make in India, report. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. 2023-24 ಏನಿತ್ತು, ಅದರಲ್ಲಿ ಎಲೆಕ್ಟ್ರಾನಿಕ್ ಇಂಪೋರ್ಟ್ಸ್ ಕಡಿಮೆ ಆಗಿದೆ. ಯಾಕೆಂತಂದ್ರೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರೋದ್ರಿಂದ ಇಲ್ಲಿನ ಕಂಪನಿಗಳು ಅದರ ಬೆನಿಫಿಟ್ ಅನ್ನು ಪಡ್ಕೊಳ್ತಾ ಇದಾವೆ. ಹಾಗಾಗಿ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗ್ತಾ ಇದೆ. ನೋಡಬಹುದು, due to the impact of Make in India and growing localisation, there has been a decline in imports in financial year 23-24 by major electronic firms like Samsung, Apple, Whirlpool, Dixon and Havells, probably for the first time ever, Economic Times reported. ಎಷ್ಟಾಗಿದೆ ಅಂತ ನೋಡಬಹುದು. Import value of 8 electronic firms fell 7% year on year in FY24 to ₹95,143 crore, report added. ಅಂದ್ರೆ 7% ಇಯರ್ ಆನ್ ಇಯರ್ ಡೌನ್ ಆಗಿದೆ ಇಂಪೋರ್ಟ್. ಅದು 95,143 ಕೋಟಿ ತಲುಪಿದೆ ಆಸ್ ಆಫ್ now. ಇದು ರಿಜಿಸ್ಟ್ರಾರ್ ಆಫ್ ಕಂಪನೀಸ್ ಅನೌನ್ಸ್ ಮಾಡಿರುವಂತದ್ದು. 2022 ನಲ್ಲಿ ನೋಡಬಹುದು, 1 ಲ್ಯಾಕ್ ಕ್ರೋರ್ ಜಾಸ್ತಿ ಇತ್ತು. ಈಗ 95,000 ಕ್ರೋರ್ಗೆ ಇಳಿದಿದೆ ಇಂಪೋರ್ಟ್. ಹಾಗೆ PLI schemes ಬಗ್ಗೆ ಕೂಡ ಈ ಹಿಂದೆ ನಾವು ನೋಡಿದೀವಿ. ಇವತ್ತು ಕೂಡ ಒಂದು PLI scheme ಬಗ್ಗೆ ನಾನು ಕವರ್ ಮಾಡಿದ್ದೀನಿ, ಬಟ್ ಈ ಸೆಕ್ಟರ್ಗಲ್ಲ, ಪವರ್ ಸೆಕ್ಟರ್ಗೆ. ಸೊ ನೋಡಬಹುದು, the government's flagship production linked incentive scheme for large scale electronic manufacturing received a major boost in this year interim budget in February, with nearly 1.5x increasing its outlay of to ₹6,200 crore in 24-25. 24-25 ಅಲ್ಲಿ 6,200 ಕೋಟಿಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ PLI scheme ಅನ್ನ. So, ಹಿಂದಿನ PLI scheme ಏನಿತ್ತು, ಸೊ ಅದರ ಬೆನಿಫಿಟ್ ಈಗ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು, ಇಂಪೋರ್ಟ್ ಕಡಿಮೆ ಆಗೋ ಮೂಲಕ. ಸೊ ಸಾಧ್ಯವಾದಷ್ಟು ನಮಗೆ ಬೇಕಾದಂತ ವಸ್ತುಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಬಳಸೋದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಯಾವುದೇ ಎಕಾನಮಿಗೆ. ಸೊ ಅದೇ ಈಗ ಆಗ್ತಾ ಇರೋದು. ಯಾಕಂದ್ರೆ PLI scheme announce ಮಾಡಿದ ತಕ್ಷಣ ನೆಕ್ಸ್ಟ್ ಒಂದೇ ತಿಂಗಳಲ್ಲಿ ಅದರ ಲಾಭ ಇರೋದಿಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಲಾಭ ಇರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು. So ಇದು ಕೂಡ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗೆ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್. ಇದ್ರ ಬಗ್ಗೆ ಈಗಾಗಲೇ ಲಾಸ್ಟ್ ವೀಕ್ ನಾನೊಂದು ವಿಡಿಯೋ ಕೂಡ ಕವರ್ ಮಾಡಿದ್ದೆ. ಸೊ ಆ ವಿಡಿಯೋ ನೋಡಿರೋರಿಗೆ ಖಂಡಿತ ಸ್ಟಾಕ್ಗಳ ಬಗ್ಗೆ ಕೂಡ ಗೊತ್ತಿರುತ್ತೆ. ನಂತರ ಐದನೇ ನ್ಯೂಸ್, ಲಾಸ್ಟ್ ನ್ಯೂಸ್ಗೆ ಬರೋದಾದ್ರೆ, Indian Army to get Pinaka weapon system to counter China threat, report. Pinaka weapon ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಇದು ಒಂದು ಮಿಸೈಲ್. ಈ ಮಿಸೈಲ್ ಡೆವಲಪ್ಮೆಂಟ್ ಅಲ್ಲಿ ಕೆಲವೊಂದು ಪ್ರೈವೇಟ್ ಕಂಪನೀಸ್ ಕೂಡ ಇನ್ಕ್ಲೂಡ್ ಆಗಿದ್ದಾವೆ. ಅದರಲ್ಲಿ ನೋಡೋದಾದ್ರೆ, ಅಬೌಟ್ ಪಿನಾಕ ಸೆಗ್ಮೆಂಟ್ಗೆ ಬಂದ್ರೆ, DRDO ಜೊತೆಗೆ ನೋಡಬಹುದು, ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ ಇದೆ ಅಂಡ್ ಲಾರ್ಸನ್ ಅಂಡ್ ಟೋಬ್ರೋ ಇದೆ. ಈ ಎರಡು ಕಂಪನಿಗಳು ಕೂಡ ಈ ಮಿಸೈಲ್ ಡೆವಲಪ್ಮೆಂಟ್ ಅಲ್ಲಿ ಇನ್ಕ್ಲೂಡ್ ಆಗಿರುವಂತಹ ಕಂಪನೀಸ್. ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಅಂತೂ ಅನ್ಲಿಸ್ಟೆಡ್ ಕಂಪನಿ, ಟಾಟಾ ಸನ್ಸ್ ಅಂಡರ್ ಬರುವಂತ ಕಂಪನಿ. ಬಟ್ ಲಾರ್ಸನ್ ಅಂಡ್ ಟೋಬ್ರೋ ಅಂತೂ ಲಿಸ್ಟೆಡ್ ಕಂಪನಿ, ನಿಮ್ಗೆ ಗೊತ್ತಿದೆ, L&T. ಈ ಎರಡು ಕಂಪನಿಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ. ಖಂಡಿತ ಈ ಮಿಸೈಲ್ಸ್ ಉತ್ಪಾದನೆ ಹಾಗೂ ಎಕ್ಸ್ಪೋರ್ಟ್ ಜಾಸ್ತಿ ಆದ್ರೆ ಆ ಕಂಪನಿಗಳಿಗೂ ಕೂಡ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ನಮ್ಮ ಇಂಡಿಯಾದಲ್ಲಿ ಈಗ ಚೀನಾ ಕೌಂಟರ್ ಮಾಡ್ಲಿಕ್ಕೆ ಬಳಸುವಂತ ನ್ಯೂಸ್ ಇದು. ನೋಡೋಣ ಎಷ್ಟು ಮಟ್ಟಿಗೆ ಕಂಪನಿಗಳಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಏನಾದ್ರೂ CLSA report ಸೋಮವಾರ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತಾ? ನೋಡೋಣ ಎಷ್ಟು ಮಟ್ಟಿಗೆ ಮಾಡುತ್ತೆ ಅಂತ. ಅವ್ರು ರಿಪೋರ್ಟ್ ಮಾಡ್ಲಿ, ಮಾಡದೇ ಇರ್ಲಿ, ಓವರ್ ವೇಟ್ ಕೊಡ್ಲಿ, ಅಂಡರ್ ವೇಟ್ ಕೊಡ್ಲಿ, ಖಂಡಿತ ನಮ್ಮ ಮಾರ್ಕೆಟ್ ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಹಿಕಪ್ಸ್ ಇದ್ದಿದ್ದೆ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.